ತಾರಕಾಸುರ ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸಿದ ಅತಿ ದೊಡ್ಡ ದೈತ್ಯ. ಆದರೆ ಆ ತಾರಕನಿಗೂ ಶಿವ ಪಾರ್ವತಿಯ ಸಂತಾನದಿಂದ ಜೀವಕ್ಕೆ ಭಯ ಇರುತ್ತೆ. ಅದೇ ಕಾರಣಕ್ಕೆ ಬ್ರಹ್ಮಚಾರಿಣಿಯಾಗಿದ್ದ ಪಾರ್ವತಿಯನ್ನು ವಧಿಸಲು ಹಲವಾರು ಬಾರಿ ಪ್ರಯತ್ನಿಸಿ ವಿಫಲವಾಗಿರ್ತಾನೆ. ಬ್ರಹ್ಮಚಾರಿಣಿಯು ಪಾರ್ವತಿಯಾಗಿ ಮದುವೆಯ ನಂತರ ಕೈಲಾಸಕ್ಕೆ ಬಂದ ಹೊಸತರಲ್ಲಿ ಈ ತಾರಕಾಸುರನು ಶಿವನು ಧ್ಯಾನಾವಸ್ಥೆಯಲ್ಲಿದ್ದ ಸಮಯವನ್ನ ನೋಡಿ ಜಟುಕಾಸುರ ಎಂಬ ದೈತ್ಯನನ್ನ ಬಾವಲಿಗಳ ದೊಡ್ಡ ಸೈನ್ಯದೊಂದಿಗೆ ಪಾರ್ವತಿಯನ್ನ ವಧಿಸಲು ಕೈಲಾಸಕ್ಕೆ ಆಕ್ರಮಣ ಮಾಡ್ತಾನೆ. ಆಗ ಆ ದೈತ್ಯನನ್ನ ಕಂಡು ಶಾಂತ ಸ್ವರೂಪಿಯಾಗಿದ್ದ ಪಾರ್ವತಿಯು ಒಂದು ಕ್ಷಣ ಭಯಭೀತಳಾಗ್ತಾಳೆ. ಆಗ ಧ್ಯಾನಾವಸ್ಥೆಯಲ್ಲಿದ್ದ ಶಿವನು ಪಾರ್ವತಿಯ ನಿಜ ಸ್ವರೂಪವನ್ನು ಅವಳಿಗೆ ಪರಿಚಯಿಸಿ ಕೊಡುತ್ತಾನೆ. ಆಗ ಪಾರ್ವತಿಯು ಧೈರ್ಯದಿಂದ ಜಟುಕಾಸುರನನ್ನು ಎದುರಿಸಲು ನಿಂತಾಗ ಇನ್ನೂ ಒಂದು ಹಂತ ಮೇಲಕ್ಕೆ ಇರ್ತಾಳೆ, ಅದೇ ಮಣಿಪುರ ಚಕ್ರ. ಆಗ ಉದ್ಭವಿಸಿದ ತಾಯಿಯ ಅದ್ಭುತ ರೂಪವೇ ಚಂದ್ರಘಂಟ. ಹಣೆಯಲ್ಲಿ ಅರ್ಧ ಚಂದ್ರಾಕೃತಿಯ ತಿಲಕವನ್ನಿಟ್ಟು ತನ್ನ 10 ಕೈಗಳಲ್ಲೂ ಸರ್ವಾಯುಧ ಭೂಷಿತಳಾಗಿ ಹುಲಿಯನ್ನೇ ತನ್ನ ವಾಹನವನ್ನಾಗಿಸಿ ದೈತ್ಯರನ್ನು ಸಂಹರಿಸಲು ಶಿವಗಣಗಳೊಂದಿಗೆ ಶೌರ್ಯದಿಂದ ಮುನ್ನುಗ್ತಾಳೆ. ಜಟುಕಾಸುರನ ಬಾವಲಿಗಳ ಅತಿ ದೊಡ್ಡ ಸೈನ್ಯವನ್ನ ತನ್ನ ಒಂದು ಕೈಯಲ್ಲಿರುವ ಗಂಟೆಯನ್ನ ಬಾರಿಸಿ ಎದೆ ಝಲ್ಲನಿಸುವ ದೊಡ್ಡ ಶಬ್ದದಿಂದ ಇಡೀ ಸೈನ್ಯವನ್ನ ಭಯಭೀತರನ್ನಾಗಿಸಿ ಓಡಿಸ್ತಾಳೆ. ಚಂದ್ರಘಂಟ ಎಂದು ಪ್ರಸಿದ್ಧಿಯಾಗ್ತಾಳೆ. ಹಾಗೆ ಜಟುಕಾಸುರನನ್ನು ವಧಿಸುತ್ತಾಳೆ. ಮುಂದೆ ರಾಕ್ಷಸ ಮಹಿಷಾಸುರನಿಗೂ ದುರ್ಗಾ ಮಾತೆಗೂ ಭಯಂಕರ ಯುದ್ಧದ ಸಂದರ್ಭದಲ್ಲಿ ಮಹಿಷಾಸುರನ ಇಡೀ ಸೈನ್ಯವನ್ನ ಎದುರಿಸಿದವಳು ಈ ಚಂದ್ರಘಂಟ. ನವರಾತ್ರಿಯ 3ನೇ ದಿನವಾದ ಇಂದು ಮಾತೆ ಚಂದ್ರಘಂಟಾಳನ್ನ ಭಕ್ತಿಯಿಂದ ಆರಾಧಿಸಲಾಗತ್ತೆ. ಇವಳ ಆರಾಧನೆಯಿಂದ ಶೌರ್ಯ, ಧೈರ್ಯ, ಸಾಹಸ, ಆತ್ಮಸ್ಥೈರ್ಯವು ಲಭಿಸುತ್ತೆ. ಆ ತಾಯಿ ನಿಮಗೆಲ್ಲರಿಗೂ ಆಶೀರ್ವದಿಸಲಿ ಅಂತ ಆ ತಾಯಿಯಲ್ಲಿ ಬೇಡ್ಕೊಳ್ತಾ ನಿಮಗೆಲ್ಲರಿಗೂ ನವರಾತ್ರಿಯ 3ನೇ ದಿನದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.